ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದ ಈ ದಿನ ಪಂಚಾಂಗ ತಿಥಿ ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ಇವತ್ತಿನ ದಿನದ ವಿಶೇಷತೆ ಹಾಗೆ ಮೇಷರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಆದ್ರೆ ಹೇಗೆ ಅದು ನಿಮ್ಮ ಅರಿವಿಗೆ ಬರುತ್ತೆ, ಅದರಿಂದ ಹೊರಬರ್ತಕ್ಕಂಥ ಸುಲಭ ಸರಳ ಪರಿಹಾರ ತಂತ್ರಗಳು ಯಾವ್ದಾವ್ದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. ಮೊದಲನೇದಾಗಿ ಈ ಎಲ್ಲಾ ವಿಚಾರಗಳನ್ನ ನಮಗೆ ತಿಳಿಸ್ಕೊಡೋದಕ್ಕೆ ಗುರೂಜಿಗಳಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಆದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ತಂ ಮಂಗಳಂ ಪ್ರಣಮಾಮ್ಯಹಂ.
ವೀಕ್ಷಕರೇ, ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ನೋಡಿ, ಇವತ್ತು ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪತ್ತೈದು ದ್ವಾದಶಿ ತಿಥಿ, ತ್ರಯ ಮತ್ತು ಪಕ್ಷ ಕೃಷ್ಣ ಪಕ್ಷ, ಮೃಗಶಿರ ನಕ್ಷತ್ರ ಇರುವಂಥದ್ದು, ಧ್ರುವ ಯೋಗ ಮತ್ತು ಗರಜಕರಣವಾಗಿರುವಂಥದ್ದು. ವಾರ ಮಂಗಳವಾರ. ಬೆಂಗಳೂರಿನ ಕಾಲಮಾನಕ್ಕೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಎರಡು ನಿಮಿಷಕ್ಕೆ ಸೂರ್ಯೋದಯ, ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಇನ್ನು ಮುಹೂರ್ತ ಭಾಗದಲ್ಲಿ ನೋಡೋದಾದರೆ ಇವತ್ತು ಮಂಗಳವಾರ ತುಂಬ ವಿಶೇಷ. ಮೂರು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಹದಿ ಹದಿಮೂರು ನಿಮಿಷಕ್ಕೆ ರಾಹುಕಾಲ, ಯಮಗಂಡ ಕಾಲ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷ, ಗುಳಿಕ ಕಾಲ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹನ್ ಎರಡು ಗಂಟೆ ಎರಡು ನಿಮಿಷ, ಮತ್ತು ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದರೆ ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷವಾಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆ ಏನಾದ್ರು ತಿಳಿಸ್ತೀರಾ?
ಹ್ಮ್
ಮಂಗಳವಾರ.
ನೋಡಿ, ಮಂಗಳವಾರ ಬಂದು ಮಂಗಳ ಬಂದು ವ್ಯಾಜ್ಯಕ್ಕೆ ಕಾರಕವಾಗಿರುವಂಥ ಗ್ರಹ. ಯಾರ ಮನೆಯಲ್ಲಿ ವ್ಯಾಜ್ಯವಿರುತ್ತೋ ಅಥವಾ ಒಂದು ಕೋರ್ಟ್ ಕೇಸ್ ಆಗಿರ್ಬೋದು, ಒಂದು ಲಿಟಿಗೇಷನ್ಸ್ ಆಗಿರ್ಬೋದು, ಅದಕ್ಕೆ ಒಂದು ಸಿಟ್ಟಿಂಗ್ ಅಂತ ಏನು ತಗೊಂತೀವಿ, ಆ ವಿಚಾರದಲ್ಲಿ ಮಂಗಳವಾರದತ್ತು ಮಾಡಿದಾಗ ಒಂದು ಗುರು ಹಿರಿಯರ ಸಮ್ಮುಖದಲ್ಲಿ ಅಥವಾ ಯಾರೋ ಒಬ್ಬರು ದೊಡ್ಡವರು ಅಂತಿರ್ತಾರೆ ಮನೆಗೆ, ಒಬ್ಬರು ನ್ಯಾಯ ಪಂಚಾಯಿತಿ ಮಾಡುವಂಥದ್ದು, ಅದು ಬೇಗ ಬರ ಬಗೆಹರುತ್ತೆ.
ಹೌದು.
ಅದು ವಿಶೇಷವಾಗಿ ಇವತ್ತಿನ ಕಾಲಮಾನ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಗೆ ಪ್ರಾರಂಭ ಆಗಬೇಕು. ಅಂದರೆ ಆ ಚರ್ಚೆ ಪ್ರಾರಂಭವಾದಾಗ ಮಂಗಳ ಹೋರೆನಲ್ಲಿ, ಅಂದರೆ ದೊಡ್ಡವರು ಅಂತ ಅನ್ಸ್ಕೊಂಡವರ ಮಾತು ಕೂಡ ಕೇಳಬೇಕಲ್ಲ ಚಿಕ್ಕವರು, ಅವರು ಆ ನ್ಯಾಯದ ಬಗ್ಗೆ ನಂಬಿಕೆ ಇಲ್ಲ ಅಂದಾಗ ಅದಕ್ಕೇನೋ ಅರ್ಥನೇ ಇರೋದಿಲ್ಲ.
ಹ್ಮ್
ಸೊ ಆ ವ್ಯಾಜ್ಯಗಳ ವಿಚಾರದಲ್ಲಿ ಮತ್ತು ಮಂಗಳವಾರ ತುಂಬ ವಿಶೇಷವಾಗಿ ಸುಬ್ರಹ್ಮಣ್ಯನ ವಾರ ಅಂತ ಹೇಳ್ತೀವಿ. ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಯಾರು ದೇವರಲ್ಲಿ ನಂಬಿಕೆ ಇಟ್ಟಿರ್ತಾರೆ ಅದರಲ್ಲಿ ವಿಶೇಷವಾಗಿ ಮಂಗಳವಾರ ಹುಟ್ಟಿದವರಿಗೆ ಸುಬ್ರಹ್ಮಣ್ಯನ ಆಶೀರ್ವಾದ ಇರುತ್ತೆ. ಮತ್ತು ಮಂಗಳವಾರ ತುಂಬ ವಿಶೇಷ, ಆಂಜನೇಯ ಸ್ವಾಮಿ ಹುಟ್ಟಿರುವಂಥ ವಾರ ಕೂಡ ಇರುತ್ತೆ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಶನಿವಾರ ಆಂಜನೇಯನ ಪೂಜೆ ಮಾಡ್ತಾರೆ, ಆದರೆ ಮಂಗಳವಾರ ಹನುಮಾನ್ ಚಾಲೀಸ ಹೇಳುವಂಥದ್ದು, ಮಂಗಳವಾರ ಸುಂದರಕಾಂಡ ಪಾರಾಯಣ, ಆಂಜನೇಯ ಸುಂದರ ಪಾರ ಕಾಂಡ ಪಾರಾಯಣ ಮಾಡುವಂಥದ್ದು, ಹನುಮಾನ್ ದೇವರಿಗೆ, ಆಂಜನೇಯ ಸ್ವಾಮಿಗೆ ಇದು ಒಳ್ಳೆಯದು ಇವತ್ತು ತರುವಂಥದ್ದು.
ಹ್ಮ್ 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 ಓಕೆ, ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಮೇಷರಾಶಿ ಗುರುಜಿ.
ಮೇಷರಾಶಿಯವರಿಗೆ ಒತ್ತಡ, ದಿನದಲ್ಲಿ ಮಾನಸಿಕ ಕಿರಿಕಿರಿ, ಮತ್ತೇನೋ ಇರುವಂಥ ಕೆಲಸದಲ್ಲಿ ನಿಧಾನ ಆಗುವಂಥದ್ದು, ಸಮಾಧಾನದಿಂದ ಡಿಸಿಷನ್ಸ್ ತಗೊಳ್ಳಿ, ಒಳ್ಳೆಯದಾಗುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ದುಡುಕು ನಿರ್ಧಾರ ಬೇಡ, ನಿಮ್ಮ ಸಹನೆಯನ್ನು ಕುಂಠಿತಗೊಳಿಸದೇ ಇರಂಗೆ ನಿಮಗೆ ವಿವೇಚನಾ ಶಕ್ತಿ ಬಳಸಿ ನೀವು ನಿರ್ಧಾರ ತಗೊಂಡ್ರೆ ದಿನ ಒಳ್ಳೆಯದಾಗುತ್ತೆ.
ಗುರುಜಿ, ಏನಾದರೂ ಪರಿಹಾರ ತಂತ್ರಗಳನ್ನ ತಿಳಿಸ್ತೀರಾ ಈ ದಿನದ ಮಟ್ಟಿಗೆ?
ಈ ದಿನದ ಮಟ್ಟಿಗೆ ವಿಶೇಷವಾಗಿರುವಂಥ ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನು ಹೇಳಬಹುದು, ಅಥವಾ ಅದು ದೊಡ್ಡದ ಅನಿಸೋದು ಅಂದರೆ ಓಂ ಶುಂ ಶುಕ್ರಾಯ ನಮಃ ಅಂತ ಒಂದು ಸ್ತೋತ್ರ ಹೇಳಿದ್ರೆ ಇವರಿಗೆ ಒಳ್ಳೆಯದಾಗುತ್ತೆ.
ವೃಷಭ ರಾಶಿಯವರು ಕೂಡ ಈ ಒಂದು ತಂತ್ರವನ್ನ ಇವತ್ತಿನ ದಿನ ಮಾತ್ರಕ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಮಿಥುನ ರಾಶಿ.
ರಾಶಿಯವರು ಮನೆಯ ಸದಸ್ಯರಿಂದ ಸಹಾಯ ಪಡೆದುಕೊಂಡ್ರೆ ಅವರಿಗೆ ಹಣ ಹಿಂದಿರುಗಿಸಿ. ಸಣ್ಣ ಪುಟ್ಟ ವಿಚಾರಗಳು ಮಾನಸಿಕ ಕಿರಿಕಿರಿಗಳನ್ನು ಕೊಡುತ್ತೆ, ಅದಕ್ಕೆ ತುಂಬ ಯೋಚನೆ ಮಾಡಬೇಡಿ, ಸಮಾಧಾನದಿಂದ ಇರಿ.
ಮಿಥುನ ರಾಶಿಯವರು ಕೂಡ ಇವತ್ತಿನ ದಿನ ಸ್ವಲ್ಪ ಸಮಾಧಾನವನ್ನ ನಿಮಗ್ ನೀವೇ ತಂದ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೈಹಿಕ ಲಾಭಕ್ಕಾಗಿ ವಿಶೇಷ ಮಾನಸಿಕ ಸದೃಢತೆಗಾಗಿ ನೀವು ಯೋಗ, ಧ್ಯಾನ, ಪ್ರಾಣಾಯಾಮದಿಂದ ನೀವು ಕರ್ಕಾಟಕ ರಾಶಿಯವರು ದಿನ ಪ್ರಾರಂಭಿಸಿದರೆ ಇವತ್ತು ನಿಮಗೆ ದಿನ ಚೆನ್ನಾಗಿರುತ್ತೆ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹರಾಶಿಯವರಿಗೆ ಒಳ್ಳೆಯ ದಿನ, ಕೆಲಸದಲ್ಲಿ ಸಹಾಯ ಸಿಗುವಂಥದ್ದು, ಸಹೋದ್ಯೋಗಿಗಳ ಕಡೆಯಿಂದ ಸ್ವಲ್ಪ ಅನುಕೂಲತೆ ಜಾಸ್ತಿ, ಪ್ರಶಂಸೆ ಸಿಗುವಂಥದ್ದು, ಅದರಿಂದ ನಿಮ್ಮ ದಿನ ಆನಂದಮಯವಾಗಿರುತ್ತೆ.
ಮುಂದಿನ ರಾಶಿ ಕನ್ಯಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ಗುರುಜಿ ವಾಟ್ಸಪ್ನಲ್ಲಿ ಬಂದಿರುವಂತ ಒಂದು ಪ್ರಶ್ನೆಯನ್ನ ತಗೊಂಡ್ಬಿಡೋಣ.
ಖಂಡಿತ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಸೂರಜ್ ಅಂತ.
ಸೂರಜ್
ಹೌದು, ಸೂರಜ್. ಇವರ ಜನ್ಮ ದಿನಾಂಕ ತಿಳಿಸ್ಲಾ?
ಹೇಳಿ.
ಆ ಹನ್ನೆರಡು ಮೂರು ಎಂಬತ್ ಮೂರು ಗುರುಜಿ. ಹನ್ನೆರಡು ಹಾ ಹನ್ನೆರಡು ಮೂರು ಎಂಬತ್ಮೂರು.
ಸೂರಜ್ ಹನ್ ಹನ್ನೆರಡು. ಓಕೆ.
ಜನ್ಮ ಸಮಯ ಮೂರು ಗಂಟೆ ನಲವತ್ತು ನಿಮಿಷ ಪಿ ಎಂಗಳಲ್ಲಿ.
ಹ್ಞೂ ಹ್ಞೂ ಓಕೆ.
ಜನ್ಮ ಸ್ಥಳ ಬಂದು ಗುರುಜಿ ಜೈಪುರ್.
ಜೈಪುರ್.
ಆ
ಏನು ಪ್ರಶ್ನೆ ಇದೆ ಸೂರಜ್ ಅವ್ರದ್ದು?
ಗುರುಜಿ ಇವ್ರು ತಿಳಿಸ್ತಾ ಇದ್ದಾರೆ, ಹದಿನೈದು ವರ್ಷದಿಂದ ಗೋಲ್ಡ್ ಬಿಸ್ನೆಸ್ ಅನ್ನ ನಾವು ಮಾಡ್ತಾ ಇದ್ದೀವಿ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ
ಹಾಗೆ ಸಿನ್ಸ್ ಟೂ ಇಯರ್ಸ್ ಇಂದ ನಮಗೆ ಬಿಸ್ನೆಸ್ ಸ್ಲೋ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಏನಾದರೂ ಯಾಕೆ ಹೀಗಾಯ್ತು ಅಂತ ಹೇಳಿ ತಿಳಿಸ್ತೀರಾ, ಏನಾದರೂ ರೆಮಿಡೀಸ್ ತಿಳಿಸ್ತೀರಾ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಓಕೆ, ನೋಡಿ, ಸೂರಜ್ ಕೊಟ್ಟಿರುವಂಥ ಮಾಹಿತಿ ಪ್ರಕಾರದಲ್ಲಿ ಶನಿವಾರ ಹುಟ್ಟಿರುವಂಥದ್ದು, ಧನಿಷ್ಠ ನಕ್ಷತ್ರ, ಕುಂಭರಾಶಿ ನಿಮ್ಮದು. ಸೊ ಇಲ್ಲೇನಾಗುತ್ತೆ ಅಂದರೆ ನಿಮ್ಮ ಗೋಲ್ಡ್ ಬಿಸ್ನೆಸ್ಗೆ ಕಾರಕವಾಗಿರುವ ಗ್ರಹ ಗುರು ಮತ್ತು ಶುಕ್ರ ಅಂತ ಹೇಳ್ತೀವಿ. ಇವ್ರ ಜಾತಕದಲ್ಲಿ ಪ್ರಬಲವಾಗಿದೆ ಮತ್ತು ಅವರಿಗೆ ದಶ ಕೂಡ ಗುರುದಶೆ, ಎರಡು ಸಾವಿರದ ಮೂರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಗುರುದಶೆ ಇತ್ತು, ಈಗ ಶನಿ ದಶೆ ನಡೀತಾ ಇದೆ.
ಹ್ಮ್
ಸೊ ಶನೇಶ್ವರ ಗ್ರಹ ಇವರ ಜಾತಕದಲ್ಲಿ ಸ್ವಲ್ಪ ಏನಾಗುತ್ತೆ ಅಂದರೆ ಚತುರ್ಥ ಭಾವದಲ್ಲಿದ್ದು ವಕ್ರಿ ಆಗಿದ್ದಾರೆ.
ಹ್ಮ್ ಹ್ಮ್
ಸೊ ಇದಕ್ಕೆ ಶ ಗುರು ಮತ್ತು ಶುಕ್ರರ ದೃಷ್ಟಿ ಇಲ್ಲ, ಅದಕ್ಕೆ ಇವರಿಗೆ ಸ್ವಲ್ಪ ನಿಧಾನವಾಗಿದೆ.
ಹ್ಮ್
ಆದಷ್ಟು ಈ ಗೋಲ್ಡ್ ವಿಚಾರದಲ್ಲಿ ಸ್ವಲ್ಪ ಏನಾದರೂ ಬದಲಾವಣೆ ಮಾಡ್ಕೋಬಹುದು, ಅಂದರೆ ಇವ್ರ ಬಿಸ್ನೆಸ್ನ ಬಿಟ್ಟು ಇದು ಮಾಡಿಕೊಂಡ್ರೆ ಇವ್ರಿಗೆ ಒಳ್ಳೇದಾಗುತ್ತೆ.
ಹ್ಮ್
ಯಾಕಂದರೆ ಇಲ್ಲಿ ಲಾಭ ಇವರಿಗೆ ಈ ದಶೆಯಲ್ಲಿ ಕಾಣಿಸ್ತಾ ಇಲ್ಲ. ಅದು ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀವಿ ಗುರುಜಿ, ಈಗ ಸಡನ್ನಾಗಿ ಚೇಂಜ್ ಮಾಡಿ ಅಂತಂದರೆ ಅದು ಆಗಿಲ್ಲ ಅಂದರೆ ಮನೆಯಲ್ಲಿ ನಿಮ್ಮ ಯಾರು ವೈಫ್ ಇರ್ತಾರೆ ಮತ್ತು ಯಾರು ಅಣ್ಣ ತಮ್ಮ ಇರ್ತಾರೆ, ಅವರ ಜಾತಕನ ನೀವೀಗ ಲೈವಲ್ಲೇ ಬೇಕಾದ್ರೆ ಕಾಲ್ ಮಾಡ್ಬೋದು ಅಥವಾ ಕಳಿಸ್ಬೋದು.
ಓಕೆ. ಹ್ಮ್ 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 ಹೌದು. ಹ್ಮ್ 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 ಓಕೆ.
ಅವ್ರದ್ದು ವಿಮರ್ಶೆ ಮಾಡಿ ಅವರಿಗೆ ದಶಾಭುಕ್ತಿ ಚೆನ್ನಾಗಿದ್ರೆ ಅವ್ರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು, ಅಂದರೆ ಆ ಒಂದು ಹೆಸರನ್ನು ನೋಂದಾಯಿಸ್ಕೊಂಡು ಇವರು ಗೋಲ್ಡ್ ಬಿಸ್ನೆಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವು ಎಲ್ಲದಕ್ಕೂ ಎಲ್ಲ ವಿಚಾರದಲ್ಲೂ ಪರಿಹಾರ ಕೊಟ್ಬಿಡ್ತೀವಿ, ಆದರೆ ಆ ಪರಿಹಾರ ವರ್ಕ್ ಮಾಡಬೇಕಂದ್ರೆ ಅವ್ರಿಗೆ ದಶಾಭುಕ್ತಿಗಳಲ್ಲೂ ಆ ಪ್ರೇರಣೆ ಸಿಗಬೇಕಲ್ವಾ.
ಹ್ಮ್ ಹೌದು.
ಜ್ಯೋತಿಷ್ಯದಲ್ಲಿ ಪರಿಹಾರ ಭಾಗ ಅನಿವಾರ್ಯವಾಗಿರುವಂಥದ್ದು.
ಹ್ಮ್ ಹ್ಮ್
ಆ ಪರಿಹಾರ ಭಾಗಕ್ಕಿಂತ ಮುಂಚೆ ಏನಾದರೂ ಬದಲಾವಣೆ ಮಾಡ್ಕೊಳ್ಳೋದಿದ್ರೆ ಮತ್ತು ಏನಾದರೂ ಇದು ಮಾಡ್ಕೊಳ್ಳೋದಿದ್ರೆ, ಅಂದರೆ ಹೆಸರು ಬದಲಾವಣೆ ಅಥವಾ ಅದರಲ್ಲಿ ಏನಾದರೂ ವ್ಯತ್ಯಾಸಗಳು ಮಾಡ್ಕೊಳ್ಳೋದಿದ್ರೆ ಅದು ಒಳ್ಳೇದಲ್ವಾ.
ಹ್ಮ್
So precaution is better than cure ಥರ ಜ್ಯೋತಿಷ್ಯ ವರ್ಕ್ ಆಗುತ್ತಲ್ವಾ.
hmm hmm ಹ್ಮ್ ಹ್ಮ್
ಸೊ ಆ ಥರ ಇವ್ರು ಮಾಡಿಕೊಂಡ್ರೆ ಸೂರಜ್ ಅವರಿಗೆ ಅನುಕೂಲ ಆಗುತ್ತೆ ಅಂತ ನಾನು ತಿಳಿಸ್ತಾ ಇದ್ದೀನಿ.
ಓಕೆ, ಸೂರಜ್ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳಿ ಅಂತ ಹೇಳಿ ಗುರೂಜಿಗಳ ಬಳಿ ಕೇಳಿದ್ರಿ ಏನು ಅಂತ. ಗುರೂಜಿಗಳು ಸಹ ಉತ್ತರವನ್ನ ನೀಡ್ತಾ ಪರಿಹಾರ ಕ್ರಮವನ್ನ ತಿಳಿಸಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ, ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ಸ್ವಲ್ಪ ಮಾನಸಿಕ ಸದೃಢತೆಗಾಗಿ ಧ್ಯಾನ ಯೋಗದಿಂದ ದಿನ ಪ್ರಾರಂಭಿಸಿ, ನಿಮಗೆ ತುಂಬ ಚೆನ್ನಾಗಿರುತ್ತೆ. ಆದರೆ ವಿಶೇಷವಾಗಿ ಹೊರಗಿಟ್ಟ ಆಹಾರ ತಿನ್ನುವಾಗ ಸ್ವಲ್ಪ ಎಚ್ಚರಿಕೆ ತೆಗೆದುಕೊಳ್ಳಿ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿ.
ಮನೆಯ ಹಿರಿಯರಿಂದ ತುಲಾರಾಶಿಯವರಿಗೆ ಉತ್ತಮ ಲಾಭ, ಒಳ್ಳೆಯ ಸಹಾಯ ಮತ್ತು ಸಹಕಾರ ಮತ್ತು ಅವರಿಂದ ಏನಾದರೂ ಹಣದ ನೆರವು ಇವತ್ತು ನಿಮಗೆ ಸಿಗುತ್ತೆ.
ಗುರುಜಿ, ತುಲಾ ರಾಶಿಯವರಿಗೆ ಏನಾದರೂ ತಿಳಿಸ್ತೀರಾ ಪರಿಹಾರ ಕ್ರಮ?
ತುಲ್ ತುಲಾರಾಶಿಯವರಿಗೆ ನಾನು ಆವಾಗಲೇ ವೃಷಭ ರಾಶಿಯವರು ಹೇಳ್ದಂಗೆ ಲಕ್ಷ್ಮೀ ನರಸಿಂಹ ಸ್ತೋತ್ರ ಅಥವಾ ಓಂ ಶುಭ ಶುಕ್ರಾಯ ನಮಃ ಅಂತ ಒಂದು ಜಪ ಮಾಡೋದ್ರಿಂದ, ಯಾಕಂದರೆ ಇವರಿಗೆ ತುಲಾರಾಶಿಯವರಿಗೂ ರಾಶಾಧಿಪತಿ ಶುಕ್ರನೇ ಆಗುವಂಥದ್ದು, ವೃಷಭದವರಿಗೂ ಶುಕ್ರನೇ ಆಗ್ತಾನೆ. ಆ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ.
ಮುಂದಿನ ರಾಶಿ ವೃಶ್ಚಿಕ ರಾಶಿ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ ಗುರುಜಿ.
ವೃಶ್ಚಿಕ ರಾಶಿಯವರಿಗೆ ಇವತ್ತು ನಿಮಗೆ ತುಂಬ ಶುಭವಾಗಿರುವಂಥದ್ದು ದಿನ. ನಿಮ್ಮ ಕೆಲಸದಲ್ಲಿ ಸಪೋರ್ಟ್ ಸಿಗುವಂಥದ್ದು, ವ್ಯಾಪಾರದಲ್ಲಿ ಧನ ಲಾಭ ಮತ್ತು ವ್ಯಾಪಾರದಲ್ಲಿ ಎಕ್ಸ್ಟೆನ್ಷನ್ ಮಾಡೋದು, ಅಂದರೆ ಏನಾದರೂ ಬ್ರಾಂಚ್ ಎಕ್ಸ್ಪೆನ್ಷನು ಅಥವಾ ಅಭಿವೃದ್ಧಿ ಮಾಡುವಂಥ ಒಂದು ಯೋಜನೆಯನ್ನು ಇವತ್ತು ರೂಪಿಸ್ಕೊಳ್ತೀರಾ.
ಮುಂದಿನ ರಾಶಿ ಧನುರ್ ರಾಶಿ ಬಗ್ಗೆ ನೋಡೋಣ.
ಧನುರ್ರಾಶಿಯವರಿಗೆ ಇವತ್ತು ಒಂದು ಒಳ್ಳೆಯ ದಿನ, ಸದೃಢವಾಗಿರುವಂಥದ್ದು, ಹೇರಳ ಶಕ್ತಿ ಹೊಂದಿರ್ತೀರಾ. ಇದರಿಂದ ಎಲ್ಲ ಕೆಲಸವನ್ನು ಮುನ್ನುಗ್ಗಿ ಮಾಡ್ತೀರಾ, ದಿನ ನಿಮಗೆ ಶುಭವಾಗುತ್ತೆ.
ಇನ್ನು ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಯವರಿಗೆ ಸ್ವಲ್ಪ ಒತ್ತಡದಾಯಕವಾಗಿರೋ ದಿನ. ಕೆಲಸ ಕಾರ್ಯಗಳಲ್ಲಿ ಒಂದು ನಿಮ್ಮ ಕಚೇರಿಯಲ್ಲಿ ಸಹಕಾರ ಸ್ವಲ್ಪ ಕಮ್ಮಿ ಸಿಗುವಂಥದ್ದು, ತಾಳ್ಮೆಯಿಂದ ಇರಿ, ದಿನ ಶುಭವಾಗುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ಕುಂಭರಾಶಿಯವರಿಗೆ ಅತ್ಯಧಿಕ ಲಾಭ ಕೊಡುವಂಥ ದಿನ. ಹೂಡಿಕೆ ಮಾಡಿರೋರಿಗೆ ಇವತ್ತು ಇನ್ವೆಸ್ಟ್ಮೆಂಟ್, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟು ಸಿಗುವಂಥ ಒಳ್ಳೆಯ ದಿನ.
ಕುಂಭ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಒಳ್ಳೇದಾಗುತ್ತೆ ಆಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಮೀನ ರಾಶಿ.
ಶುಭವಾಗಿರುವಂಥ ದಿನ. ಯಾವುದೇ ಸ್ನೇಹಿತರಿಂದ ಸಹಾಯ ಸಿಗ್ಬೋದು ಅಥವಾ ಹಳೆಯ ಸ್ನೇಹಿತರು ಬಹಳ ದಿನದ ನಂತರ ನಿಮಗೆ ಭೇಟಿ ಆಗ್ಬೋದು ಅಥವಾ ಕರೆ ಮಾಡ್ಬೋದು. ಒಂದು ಆಶ್ಚ ಆಶ್ಚರ್ಯಚಕಿತ ಆಗುವಂಥ ದಿನ ಮೀನರಾಶಿಯವರಿಗೆ ಆಗಿರುತ್ತೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಕಂಪ್ಲೀಟ್ ಆಗಿದೆ ವೀಕ್ಷಕರೇ. ಸೊ ಗುರೂಜಿಗಳು ಇವತ್ತಿನ ದಿನದ ಮಟ್ಟಿಗೆ ಕೆಲವೊಂದಷ್ಟು ರಾಶಿಗಳಿಗೆ ಪರಿಹಾರ ಕ್ರಮಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅದು ಇವತ್ತಿನ ದಿನದ ಮಟ್ಟಿಗೆ ಮಾತ್ರ ಆಗಿರುತ್ತೆ, ನೀವು ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ ನಮ್ಗೆ ವಾಟ್ಸಪ್ ನಲ್ಲಿ ಬಂದಿರುವಂತ ಮತ್ತೊಂದು ಪ್ರಶ್ನೆಯನ್ನ ತಗೊಂಡ್ಬಿಡೋಣ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ. ಇವರ ಹೆಸರು ದಮಯಂತಿ ಅಂತ ಹೇಳ್ತಾ ಇದ್ದಾರೆ.
ದಮಯಂತಿ, ಓಕೆ.
ಆ, ಹೌದು. ಇವರ ಜನ್ಮ ದಿನಾಂಕ ಹನ್ನೆರಡು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು.
ಹನ್ನೆರಡು ಒಂಬತ್ತು ಎಂಬತ್ತೊಂಬತ್ತು.
ಹಾ.
ಓಕೆ.
ಜನ್ಮ ಸಮಯ ಬಂದ್ಬಿಟ್ಟು ಮೂರು ಗಂಟೆ ನಲವತ್ತು ನಿಮಿಷ ಪಿ ಎಂಗಳಲ್ಲಿ.
ಹ್ಮ್ ಹ್ಮ್
ಇವರ ಸ್ಥಳ ಕೋಲಾರ್ ಗುರುಜಿ.
ಕೋಲಾರ್.
ಹೌದು.
ಓಕೆ.
ಇವ್ರು ಕೇಳ್ತಾ ಇದ್ದಾರೆ, ಅವರು ಕ್ಲಾತ್ ಬಿಸ್ನೆಸ್ ಮಾಡ್ತಾ ಇದ್ದಾರಂತೆ ಸಿಕ್ಸ್ ಇಯರ್ಸ್ ಇಂದ.
ಹ್ಮ್ ಹ್ಮ್
Since from last two years business is running very slow, please suggest remedies ಅಂತ ಹೇಳಿ ಕೇಳ್ತಾ ಇದ್ದಾರೆ.
hmm hmm
ಸೊ ನಾನು ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೀನಿ, ಟೂ ಇಯರ್ಸ್ ಬ್ಯಾಕ್ ಇಂದ ನಮಗೆ ಏನೋ ವ್ಯಾಪಾರದಲ್ಲಿ ಲಾಭ ಕಾಣಿಸ್ತಾ ಇಲ್ಲ, ಕಾರಣ ಏನು, ಜೊತೆಗೆ ಅದಕ್ಕೆ ಏನಾದರೂ ರೆಮಿಡೀಸ್ ತಿಳಿಸ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಓಕೆ. ಇವತ್ತು ಲೈವ್ ಬರೋ ಪ್ರಶ್ನೆಯಲ್ಲಿ ತುಂಬ ಬಿಸ್ನೆಸ್ ವಿಚಾರವಾಗಿ ಬರ್ತಾ ಇದೆ ಆ ವಿಚಾರದಲ್ಲಿ.
ಹಾ ಹೌದು ಹೌದು.
ಯಾಕಂದರೆ ಮುಹೂರ್ತ ಭಾಗದಲ್ಲಿ ಇವತ್ತು ಮಂಗಳವಾರ ವಿಶೇಷ ಅದ್ರದ್ದು ಬಗ್ಗೆನೇ ನಾವು ನೋಡಿದ್ವಿ. ಸೊ ಇವರು ದಮಯಂತಿ ಯಾರು ಕಳಿಸಿದ್ದಾರೆ, ಇವರು ಬಿಸ್ನೆಸ್ ವಿಚಾರವಾಗಿ ನೋಡಿದ್ರೆ ಮೊದಲನೇದಾಗಿ ಜಾತಕ ಒಂದು ವಿಶ್ಲೇಷಣೆ ಮಾಡಿದಾಗ ಮಂಗಳವಾರ ಹುಟ್ಟಿರುವಂಥದ್ದು, ಶ್ರವಣ ನಕ್ಷತ್ರ, ಮಕರ ರಾಶಿ.
ಹ್ಮ್ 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 ಹ್ಮ್
ಸೊ ಇಲ್ಲೇನಾಗುತ್ತಂದರೆ ಮಕರ ಕುಂಭ ರಾಶಿಯವರಿಗೆ ಇನ್ನೇನು ಸಾಡೆ ಸತಿ ಮೊನ್ನೆ ತಾನೇ ಮುಗ್ದಿರುವಂಥದ್ದು, ಅಂದರೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಗ್ದಿರುವಂಥದ್ದು.
ಹೌದು.
ಸೊ ಅದ್ರ ಹಿಂದೆ ಎರಡು ಎರಡು ಎರಡೂವರೆ ವರ್ಷದಿಂದ ಸಾಡೆ ಸತಿ ನಡೀತಾ ಇರುತ್ತೆ ನಡೀತಾ ಇತ್ತು.
ಹ್ಮ್ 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 ಹ್ಮ್
ಬಟ್ಟೆ ಬಿಸ್ನೆಸ್ ವಿಚಾರವಾಗಿ ನೋಡಿ ಇವರಿಗೆ ಯಾಕೆ ಚೆನ್ನಾಗಿ ಆಗಿ ಬಂದಿರುವಂಥದ್ದು ಅಂದರೆ, ಈಗ ಶುಕ್ರ ತುಂಬ ಪ್ರಬಲವಾಗಿರುವಂಥದ್ದು.
ಹ್ಮ್ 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 ಹ್ಮ್
ಶುಕ್ರ ಈ ಗೋಲ್ಡ್ ಬಿಸ್ನೆಸ್ ಆಗಿರ್ಬೋದು, ಅಲಂಕಾರಿಕ ವಸ್ತು ಬಿಸ್ನೆಸ್ ಆಗಿರ್ಬೋದು, ಬಟ್ಟೆ ಬಿಸ್ನೆಸ್ ತುಂಬ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ಬಟ್ ಈ ಸಾಡೆ ಸತಿ ಎಫೆಕ್ಟ್ಸಿಂದ ಸ್ವಲ್ಪ ಚೆನ್ನಾಗಿ ನಡೆದಿಲ್ಲ. ಆದರೆ ಇವರಿಗೆ ಶನಿ ಅಂತರ್ದಶೆ ಮುಗಿದೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ವ್ಯಾಪಾರಕ್ಕೆ ಕಾರಕನಾದ ಗ್ರಹ ಬುಧ ಗ್ರಹ, ಅದರ ಒಂದು ಅಂತರ್ದಶೆ ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಬರ್ತಾ ಇದೆ.
ಹ್ಮ್ ಹ್ಮ್ ಓಕೆ.
ಇನ್ನೇನು ಜುಲೈ ಅಂತ್ಯಭಾಗದಲ್ಲಿ ಇವತ್ತು ನಾವು ಕಾರ್ಯಕ್ರಮದ ವಿಚಾರವಾಗಿ ಲೈವಲ್ಲಿ ಅವರು ಕ್ವಶನ್ ಕಳಿಸಿದ್ದು ಇಪ್ಪತ್ತೆರಡು ಜುಲೈ, ಜುಲೈ ಕೊನೆಯ ಭಾಗಕ್ಕೆ ಬಂದಿದ್ದೀವಿ.
ಹ್ಮ್ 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 ಆಯ್ತು, ಹೌದು.
ಇನ್ನು ಒಂದು ನಾಲ್ಕರಿಂದ ಐದು ತಿಂಗಳ ಸ್ವಲ್ಪ ಅವ್ರು ಸಪೋರ್ಟ್ ಮಾಡಿಕೊಂಡು ಯಾವುದೇ ಹೊಸ ಇನ್ವೆಸ್ಟ್ಮೆಂಟ್ ಮಾಡದಿರಂಗೆ ಮುಂದುವರೆದ್ರೆ ಇವರಿಗೆ ಒಳ್ಳೆಯ ಅವಕಾಶಗಳು ಬರುವಂಥ ದಿನದಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಸ್ವಲ್ಪ ಈ ಬಿಸ್ನೆಸ್ ಈ ಸಮಸ್ಯೆಗಳಿಂದ ಹೊರಗಡೆ ಬರಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಬೇಡ.
ಹ್ಮ್ ಹ್ಮ್
ಮತ್ತು ಇವರು ಆ ಈ ನಡೀತಿರೋ ಗುರು ದಶೆ ವಿಚಾರವಾಗಿ ಓಂ ಬೃಹಸ್ಪತ್ತೇ ನಮಃ ಅಂತೇಳಿ ಇವರು ಒಂದು ಇದು ಮಾಡ್ಕೊಳ್ಳುವಂಥದ್ದು, ಜಪ ಮಾಡುವಂಥದ್ದು ನೂರೆಂಟು ಬಾರಿ ಒಳ್ಳೆಯದು.
ಹ್ಮ್ ಹ್ಮ್
ಮತ್ತು ಬಿಸ್ನೆಸ್ ಪ್ಲೇಸಲ್ಲಿ ಇವರು ಅಂಗಡಿ ಅಥವಾ ಅವ್ರ ಬಿಸ್ನೆಸ್ ಪ್ಲೇಸ್ ಏನಿದೆ ಅವ್ರು ಯಾವ ರೀತಿ ಫೇಸಿಂಗ್ ಕೂತ್ಕೊಂಡಿದ್ದಾರೆ ಗೊತ್ತಿಲ್ಲ. ಆದಷ್ಟು ಅವ್ರು ಏನಾದ್ರು ಫೇಸಿಂಗ್ ಬೇರೆ ವೆಸ್ಟು ಈಸ್ಟ್ ಕೂತ್ಕೊಂಡಿದ್ರೆ ಅದನ್ನ ಬದಲಾವಣೆ ಮಾಡಿಕೊಂಡು ಉತ್ತರಾಭಿಮುಖವಾಗಿ ಕೂತ್ಕೊಳ್ಳೋದು, ನಾರ್ತ್ ಫೇಸಿಂಗ್ ಕೂತ್ಕೊಳ್ಳೋದು.
ಹ್ಮ್
ಯಾಕಂದರೆ ಗುರು ಬಂದು ಈಶಾನ್ಯ ಮತ್ತು ಉತ್ತರ ದಿಕ್ಕನ್ನು ಸೂಚಿಸುತ್ತೆ. ಇವತ್ತು ಬೆಳಗ್ಗೆ ವಿಚಾರದಲ್ಲಿ ನಾವು ಬೇರೆ ಬೇರೆ ಪ್ರಶ್ನೆಗಳು ತಗೊಂಡಾಗ ಅದರ ಬಗ್ಗೆ ತಿಳಿಸ್ಕೊಟ್ಟಿದ್ವಿ.
ಹ್ಮ್ ಹ್ಮ್ ಹೌದು.
ಸೊ ಆ ಆ ಥರ ಮಾಡಿಕೊಂಡಾಗ ನಾವು ಒಂದು ಇವರ ಫೇಸಿಂಗ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಆ ಮಂತ್ರ ಜಪ ಮಾಡೋದ್ರಿಂದ ಚೆನ್ನಾಗಾಗುತ್ತೆ. ಜನವರಿ ನಂತರ ಬಿಸ್ನೆಸ್ ಪಿಕಪ್ ಆಗುತ್ತೆ. ಆ ಬಿಸ್ನೆಸ್ಸಲ್ಲೇ ಇವರು ಮುಂದುವರಿಬೋದಾಗಿದೆ.
ಸೊ ದಮಯಂತಿ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರು, ನೀವು ಎದುರಿಸ್ತಾ ಇರುವಂತಹ ಸಮಸ್ಯೆ ಬಗ್ಗೆ ಗುರೂಜಿಗಳು ತಿಳಿಸ್ತಾ ಪರಿಹಾರ ಕ್ರಮವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ವೀಕ್ಷಕರೇ, ನೀವು ಕೂಡ ಇದೇ ರೀತಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು, ಪರಿಹಾರ ಕ್ರಮಗಳನ್ನ ತಿಳ್ಕೋಬೇಕು, ಆದಷ್ಟು ಬೇಗ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂದ್ರೆ ನೇರವಾಗಿ ಅಥವಾ ನೇರ ಸಂಪರ್ಕದಲ್ಲಿ ನೀವು ಮಾತನಾಡಬಹುದು. ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಗುರೂಜಿಗಳು ಸಿಗ್ತಾರೆ, ಅವರ ಬಳಿ ನೀವು ಮಾತನಾಡಬಹುದು. ಅಥವಾ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ ಲಾಸ್ಟ್ ತ್ರಿಬಲ್ ಸೆವೆನ್ ನಂಬರ್ಗೆ ವಾಟ್ಸ್ಆಪ್ ನಲ್ಲಿ ನಿಮ್ಮ ಪ್ರಶ್ನೆಯನ್ನ ಕಳುಹಿಸಿ ಅಂತ ಹೇಳ್ತಾ, ಮೇಷರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಆದ್ರೆ ನೀವು ಅನುಭವಿಸುವಂತಹ ತೊಂದರೆಗಳು ಯಾವ್ದಾವ್ದು, ಏನ್ ಸಮಸ್ಯೆಯನ್ನ ಎದುರಿಸ್ತೀರಾ, ಅದ್ರ ಅದು ನಿಮ್ಮನ್ನ ಎಷ್ಟು ಕುಗ್ಗಿಸ್ತಾ ಹೋಗುತ್ತೆ, ಹೇಗೆ ಅದು ನಿಮ್ಮನ್ನ ಮೇಲೆ ಬರೋದಕ್ಕೆ ಬಿಡೋಲ್ಲ, ಹೀಗೆ ಅನೇಕ ತೊಂದರೆಗಳು ನೀವು ಅನುಭವಿಸ್ತಾ ಇದ್ರೆ ಅದನ್ನ ಮೊದಲು ನೀವು ಕಂಡುಕೊಳ್ಳಿ ಅಂತ ತಿಳಿಸ್ತಾ ಗುರೂಜಿಗಳ ಬಳಿ ಕೇಳ್ತಾ ಹೋಗೋಣ. ಗುರುಜಿ, ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಅನ್ನೋದು ಮೇಷರಾಶಿಯವರ ವಿಚಾರದಲ್ಲಿ ಹೇಗೆಲ್ಲ ಇರುತ್ತೆ ಅಂತ ಹೇಳಿ ಗುರುಜಿ.
ನೋಡಿ, ತುಂಬ ಒಂದು ಒಳ್ಳೆ ಪ್ರಶ್ನೆ ತಾವು ಕೇಳಿದರೆ. ಸೊ ಈಗ ಒಂದು ಮೇಷರಾಶಿಯವರಿಗೆ ಮಾಟಮಂತ್ರದ ವಿಚಾರವಾಗಿ ಮತ್ತು ಕೃತ್ರಿಮಾದಿಗಳ ವಿಚಾರವಾಗಿ ನೋಡೋದಾದರೆ ಇದೊಂದು ವಿಶೇಷ ವಿಚಾರ. ಬಹಳಷ್ಟು ಜನ ಆ ಆ ಒಂದು ಆ ಶಬ್ದ ಕೇಳಿದಾಗನೇ ಒಪ್ಕೊಳ್ಳೋಕ್ಕಾಗಲ್ಲ, ಅವರಿಗೆ ಇನ್ನೇನೋ ವಿಚಾರ ಬಂದ್ಬಿಡುತ್ತೆ, ಅಥವಾ ಅವರೊಂದು ಈಗೋ ಅಡ್ಡ ಬರುತ್ತೆ, ಅಥವಾ ಅದಾಗಿದೆ ಅಂತ. ಈಗಿರೋ ವಿಚಾರದಲ್ಲಿ ತಾವು ಕೇಳ್ಬೋದು, ಇಷ್ಟೊಂದು ಮಾಡ್ರನ್ ಸೈನ್ಸಲ್ಲಿ ಇದೆಲ್ಲ ಆಗುತ್ತಾ, ಸಿಟಿಯಲ್ಲಿರ್ತೀವಿ ಅದೆಲ್ಲ ಆಗುತ್ತಾ, ಅದರೆಲ್ಲ ಪ್ರಭಾವ ಇದೆನಾ ಅಂತ.
ಹೌದು.
ಬಟ್ ಖಂಡಿತ ಇರುತ್ತೆ.
ಹ್ಮ್ ಹ್ಮ್
ನೋಡಿ, ದೃಷ್ಟಿದೋಷದ ವಿಚಾರದಲ್ಲಿ ಹತ್ತು ಹಲವಾರು ದೃಷ್ಟಿಗಳಿರುತ್ತೆ. ಒಂದು ದೇವತಾ ದೃಷ್ಟಿ ಆಗಿರ್ಬೋದು, ಪಿಶಾಚ ದೃಷ್ಟಿ, ಪ್ರೇತ ದೃಷ್ಟಿ, ಈ ರೀತಿ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿರುವಂಥದ್ದು.
ಹ್ಮ್
ಇದಲ್ದಿರ ಸ್ಮಶಾನಾದಿ ದೃಷ್ಟಿಗಳು ಕೆಲವೊಂದು ಏನಾಗುತ್ತೆ, ಆ ನೆಗೆಟಿವ್ ಎನರ್ಜೀಸ್, ಯಾರೋ ಒಂದು ಸ್ಮಶಾನಕ್ಕೆ ಹೋಗಿ ಬಂದರೆ ಒಂದು ಸಾವಾಗಿರುತ್ತೆ, ಅದನ್ನ ಆ ಸ್ಮಶಾನದಿಂದ ಬಂದಾಗ ಆ ಎನರ್ಜೀಸ್ ಇರುತ್ತೆ, ಈ ರೀತಿ ಸಮಸ್ಯೆಗಳಾಗುತ್ತೆ. ನಾವು ರಾಶಿ ಅನುಸಾರವಾಗಿ ನೋಡಿದಾಗ ಕೆಲವೊಂದು ಒಳ್ಳೆ ರಾಶಿಗಳು ಅಂದರೆ ಇದನ್ನೆಲ್ಲ ಪ್ರಭಾವವನ್ನು ತಡ್ಕೊಳ್ಳುವಂಥ ರಾಶಿಗಳು, ಅಂದರೆ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ಮಾನಸಿಕವಾಗಿ ಸದೃಢರಾಗಿರ್ತಾರೆ. ಸಿಂಹ ರಾಶಿ ಆಗ್ಬೋದು, ಧನುಸು ರಾಶಿ ಆಗಿರ್ಬೋದು, ಕುಂಭ ರಾಶಿ ಆಗಿರ್ಬೋದು, ಇವರಿಗೆ ಸ್ವಲ್ಪ ಪ್ರಭಾವ ಕಮ್ಮಿ ಆಗಿರುತ್ತೆ.
ಹ್ಮ್
ಯಾಕಂದರೆ ಮಾನಸಿಕ ಸ್ಥಿರತೆ ಚೆನ್ನಾಗಿರುತ್ತೆ, ಗಟ್ಟಿಯಾಗಿರ್ತಾರೆ ಈ ರೀತಿ.
ಹ್ಮ್ ಹ್ಮ್
ಆದರೆ ನೋಡಿ, ನಾವು ಇವತ್ತು ಮೇಷರಾಶಿಯವರ ವಿಚಾರವಾಗಿ ಮಾಟಮಂತ್ರ ಆಗಿದೆನಾ ಅಥವಾ ಏನು ಸಮಸ್ಯೆ ಆಗಿದೆ, ಅವ್ರು ಹೇಗೆ ಕಂಡುಹಿಡ್ಕೋಬೇಕು ಅಂತ ಅಂದರೆ, ನಮ್ಮ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ ಪ್ರತಿಯೊಂದು ಪೀಪಲ್ಗೆ ವಿ ಎಜುಕೇಟ್ ದೆಮ್.
ಹ್ಮ್ ಹ್ಮ್
ಅಂದರೆ ಜ್ಯೋತಿಷ್ಯ ಅನ್ನೋದು ಒಂದು ಸೈನ್ಸ್ ಥರ ಕೆಲಸ ಮಾಡುತ್ತೆ, ತಮ್ಮನ್ನು ತಾವು ಕಂಡಿಡ್ಕೋಬೇಕು.
ಹೌದು ಹೌದು.
ಅಂದರೆ ನಾವು ಚರ್ಚೆ ಮುಖಾಂತರ ಹೇಳೋದು, ಈ ಲೈವಲ್ಲಿ ನಾವು ತಿಳಿಸ್ತಾ ಇರೋದು ನಮ್ಮ ವೀಕ್ಷಕರಿಗೆ, ಅದು ಕಂಡಿಡ್ಕೊಳ್ಳೋದಂದರೆ ಸುಮಾರು ಒಂದು ನಾಲ್ಕೈದು ವರ್ಷ ಹಿಂದೆ ಹೋಗಿ ಒಂದು ಮೇಷರಾಶಿಯವರು ಒಂದು ಚೆಕ್ ಮಾಡ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಾವಿದ್ದೀರಾ, ಎರಡು ಸಾವಿರದ ಇಪ್ಪತ್ತಕ್ಕೆ ಹೋಗಿ ಅಲ್ಲಿಂದ ಒಂದು ನಾಲ್ಕೈದು ವರ್ಷಗಳು ನೋಡಿದಾಗ ನಿಮ್ದು ಏನಾದ್ರು ಡೌನ್ಫಾಲ್ ಆಗಿದೆನಾ, ಮತ್ತು ಇನ್ನೇನೋ ಸಮಸ್ಯೆಗಳಾಗಿದೆನಾ.
ಹ್ಮ್ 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 ಹ್ಮ್
ಈಗ ಸಾಡೆ ಸಾತಿ ಶುರುವಾಗಿದೆ ಮೇಷರಾಶಿಯವರಿಗೆ, ಮೀನಕ್ಕೆ ಮೇಷಕ್ಕೆ ನಡೀತಾ ಇದೆ. ಅದಲ್ದಿರ ನಿಮ್ಗೆ ಏನಾದ್ರು ಸಮಸ್ಯೆಗಳು ಹಿಂದೆ ಆಗಿದೆನಾ ಅಂದರೆ ನಿಮ್ಮ ಜೀವನದಲ್ಲಿ ಏಳಿಗೆನೇ ಸಿಗ್ತಾ ಇಲ್ಲ ಅಂತ ಅದ್ರ ಬಗ್ಗೆ ಯೋಚನೆ ಮಾಡಿ.
ಹ್ಮ್ ಹ್ಮ್
ಮತ್ತು ನಿಮ್ಮ ಅಭಿವೃದ್ಧಿನ ಯಾರೋ ತಡೀತಾ ಇದ್ದಾರೆ, ಪ್ರತಿಬಂಧ ಮಾಡ್ತಾ ಇದ್ದಾರೆ ಅನ್ನೋದ್ರು ನಿಮ್ಗೆ ಅನಿಸ್ತಾ ಇದೆನಾ, ಅಥವಾ ನಿಮ್ಮ ಏಳಿಗೆನೇ ನೋ ನೋಡದೆ ಒಂದು ಸಹಿಸೋಕ್ಕಾಗ್ದೇ ಒಂದು ಏನೋ ಸಮಸ್ಯೆಗಳಾಗ್ತಿದೆನಾ ಅಂದಾಗ ಈ ಶೂದ್ರ ಶಕ್ತಿಗಳು, ಮಾಟ ಮಂತ್ರಗಳು ಖಂಡಿತ ಆಗಿರ್ಬೋದಲ್ವಾ?
ಹ್ಮ್ ಹ್ಮ್
ಸೊ ಆ ವಿಚಾರದಲ್ಲಿ ಸೊ ಇದನ್ನು ವಿಮರ್ಶಿಸಿದಾಗ ನಿಮ್ಮ ಜೀವನದಲ್ಲಿ ನೀವು ಕುಗ್ಗೋಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ವ್ಯಾಪಾರ ವಹಿವಾಟುಗಳಲ್ಲಿ ಎಷ್ಟೋ ಬಂಡವಾಳ ಹೂಡಿಕೆ ಮಾಡಿ ವ್ಯಾಪಾರ ವಹಿವಾಟುಗಳು ತುಂಬ ದಿನದಿಂದ ನಡೀತಾ ಇರುತ್ತೆ.
ಹ್ಮ್
ಈಗ ನೋಡಿ, ನಮ್ಮ ಲೈವಲ್ಲೇ ಯಾರೋ ಒಬ್ರು ಪ್ರಶ್ನೆ ಕಳಿಸಿದ್ರು, ಹತ್ತು ವರ್ಷದಿಂದ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ, ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ, ನಮಗೆ ಸಮಸ್ಯೆ ಆಗ್ತಿದೆ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಆ ವಿಚಾರವಾಗಿ ನೋಡಿದಾಗ ಆ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಏಳಿಗೆನೇ ಆಗ್ತಿಲ್ಲ. ಎಷ್ಟೋ ಜನ ನೋಡಿ ಸರ್ಕಾರಿ ಉದ್ಯೋಗದಲ್ಲಿರ್ತಾರೆ, ಅವ್ರ ಸಮಸ್ಯೆಗೊಳಗಾಗ್ಬಿಡ್ತಾರೆ. ಅಂದರೆ ಏನೋ ಇದ್ದಕ್ಕಿದ್ದಂಗೆ ಸರ್ಕಾರದಿಂದ ಅವಮಾನಗಳಾಗುವಂಥದ್ದು ಅಥವಾ ಕಲೀಗ್ಸಿಂದ ಸಪೋರ್ಟ್ ಸಿಗದೆ ಇರುವಂಥದ್ದು, ಈ ರೀತಿ ಆಗ್ತಾ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇಷ್ಟು ದಿನ ಆಗದೆ ಇರೋ ಒಂದು ಹತ್ತು ಹದಿನೈದು ವರ್ಷ ಆಗದೆ ಇರುವಂಥದ್ದು ಸಡನ್ನಾಗಿ ಆಗ್ಬಿಡೋದು.
ಹ್ಮ್
ಮತ್ತು ಇನ್ನು ಮೇಷರಾಶಿಯವರ ವಿಚಾರವಾಗಿ ನೋಡೋದಾದರೆ ಆರೋಗ್ಯದ ವಿಚಾರದಲ್ಲಿ ಸಡನ್ನಾಗಿ ಏನೋ ಒಂದು ಒಂದು ಬಾಧೆ ಆಗುವಂಥದ್ದು, ಒಂದು ಅಡಚಣೆ ಆಗುವಂಥದ್ದು, ಡಾಕ್ಟ್ರ್ ಹತ್ರ ಹೋಗಿ ಚೆಕ್ ಮಾಡಿಸಿ ತಾವೆಲ್ಲ ಟೆಸ್ಟ್ ರಿಪೋರ್ಟು ಕೂಡ ನಾರ್ಮಲ್ ಬರ್ತಾ ಇದೆ, ಒಂದು ಪರ್ಟಿಕ್ಯುಲರ್ ಔಷಧಿ ಕೊಡ್ತಾ ಇದ್ದಾರೆ ನಿಮಗೆ, ಆದರೂ ಕೂಡ ವಾಸಿ ಆಗ್ತಾನೇ ಇಲ್ಲ, ಸಮಸ್ಯೆ ಬರ್ತಾನೆ ಇದೆ, ಎಲ್ಲ ನಾರ್ಮಲ್ ಇದ್ರೂ ಕೂಡ ಅಲ್ಲಿ ನಿಮಗೆ ಸೊಲ್ಯೂಷನ್ ಸಿಗ್ತಾ ಇಲ್ಲ ಅಂದಾಗ ಮಾಟ ಮಂತ್ರ, ಶುದ್ರ ಇತ್ಯಾದಿ ವಿಚಾರಗಳು ಆಗುವಂಥದ್ದು ಆಗಿರುವಂಥದ್ದನ್ನು ತಾವು ಕಂಡುಹಿಡ್ಕೋಬೋದು.
ಹ್ಮ್ ಹ್ಮ್
ಮತ್ತು ಇದನ್ನು ಲಕ್ಷಣಗಳು ಅಂದರೆ ಹೇಗೆ ಪ್ರಾರಂಭವಾಗುತ್ತೆ, from where to start where to end ಅಂದಾಗ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತ ನೋಡ್ಕೊಂಡಾಗ ಕೂಡ ಏನಾಗುತ್ತೆ, ಮನೆಯಲ್ಲಿ ಒಂದು ಕನ್ನಡಿ ಬಿದ್ದು ಒಡೆದು ಹೋಗುವಂಥದ್ದು, ಅರಿಶಿನ ಕುಂಕುಮ ಇದ್ದಕ್ಕಿದ್ದಾಗೆ ಚೆಲ್ಲಿ ಬಿಡುವಂಥದ್ದು, ದೇವ್ರ ಮನೇಲಿ ಇಟ್ಟಿರ್ತೀರ ತಟ್ಟೆಯಿಂದ ಬಿದ್ದು ಹೋಗುವಂಥದ್ದು, ಮತ್ತು ಊಟ ಮಾಡುವ ಸಮಯದಲ್ಲಿ ಏನೋ ಕೂದಲುಗಳು ಬರುವಂಥದ್ದು, ಪ ಯಥೇಚ್ಛವಾಗಿ ಒಂದಲ್ಲ ಒಂದಿನ ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವರು ಹೋಟೆಲಲ್ಲಿ ಊಟ ಮಾಡಿದಾಗ ಆ ಕೂದಲುಗಳು ಬಂದ್ಬಿಡತ್ತೆ. ಮನೇಲಿ ಮಾಡೋದಲ್ಲಿರ ಆ ಪರ್ಟಿಕ್ಯುಲರ್ ವ್ಯಕ್ತಿಗಳಿಗೆ, ಮೇಷರಾಶಿಯವರಿಗೆ ಯಾರಿಗೆ ಮಾಟಮಂತ್ರ ಆಗಿರುತ್ತೆ ಈ ರೀತಿ ಅನುಭವಗಳಾಗುವಂಥದ್ದು.
ಹ್ಮ್ ಹ್ಮ್
ಮತ್ತು ಸುಮಾರು ವಿಚಾರದಲ್ಲಿ ಕಿರಿಕಿರಿಗಳಾಗುವಂಥದ್ದು, ಮನೆಯಲ್ಲಿ ಏನೋ ಒಂದು ಶಾಂತಿ ನೆಮ್ಮದಿ ಇಲ್ಲ, ಸಣ್ಣ ಪುಟ್ಟ ಏನೋ ಒಂದು ಮಾತುಗಳು ಆದಾಗ ತುಂಬ ಕೂಗಾಡೋದು, ರೇಗಾಡುವಂಥದ್ದು, ಈ ಸಮಸ್ಯೆಗಳಾಗುವಂಥದ್ದು ನೋಡ್ತಾ ಬರ್ತೀವಿ.
ಹ್ಮ್
ಮತ್ತು ಸ್ನೇಹಿತರ ವಿಚಾರದಲ್ಲಿ ಮೇಷರಾಶಿಯವರು ಇನ್ನೇನು ಸ್ನೇಹಿತರ ಸಂಬಂಧ ತುಂಬ ಚೆನ್ನಾಗಿದೆ, ತುಂಬ ಫ್ರೆಂಡ್ಸ್ ಇದ್ದಾರೆ, ಎಲ್ಲ ಕಾಂಟ್ಯಾಕ್ಟ್ಸ್ ಇದೆ ಅಂದರೂ ಕೂಡ ಸಣ್ಣ ಪುಟ್ಟ ವಿಚಾರದಲ್ಲಿ ಆಗಿರುವಂಥ ಮಾತಿನ ಒಂದು ಕಮ್ಯುನಿಕೇಷನ್ ಜಗಳಕ್ಕೆ ತಿರುಗಿಬಿಡ್ಬೋದು. ಈ ರೀತಿ ಆದಾಗ ಮಾಟಮಂತ್ರ ಆಗಿರುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಹ್ಮ್
ಅದೇ ರೀತಿ ಮುಂದೆ ಈ ರೀತಿ ವಿಚಾರದಲ್ಲಿ ಈ ಸಮಸ್ಯೆಗಳು ಮೇಷರಾಶಿಯವರಿಗೆ ಇರುವಂಥದ್ದು ನಮಗೆ ಕಾಣಿಸುತ್ತೆ.
ಗುರುಜಿ, ಇನ್ನು ನೀವು ತಿಳಿಸಿರೋ ಪ್ರಕಾರ ಮೇಷರಾಶಿಯವ್ರಿಗೆ ಹೇಗೆಲ್ಲ ಇರುತ್ತೆ ಮಾಟ ಮಂತ್ರ ಆದ್ರೆ ಅಂತ ಹೇಳಿ ತಿಳಿಸಿರಿ. ಅದರ ಮುಂದುವರೆದ ಭಾಗವಾಗಿ ಯಾವ್ಯಾವ ರೀತಿಯಾದಂತಹ ತೊಂದರೆಗಳನ್ನ, ಸಮಸ್ಯೆಗಳನ್ನ ಅವರು ಎದುರಿಸಬಹುದು, ಅದರ ಪ್ರಭಾವ ಇವ್ರ ಮೇಲೆ ಹೇಗೆ ಬೀರ್ಬಹುದು ಅಂತ ಹೇಳಿ ಗುರುಜಿ.
ನೋಡಿ, ಖಂಡಿತ ಈ ಮ ಇದರ ಒಂದು ಪ್ರಭಾವ ಇವರಿಗೆ ಬೀರುವಂಥದ್ದು ಹೇಗೆ ಆಗುತ್ತಂದರೆ, ಮಾಟಮಂತ್ರ ವಿಚಾರದಲ್ಲಿ ವಿಶೇಷವಾಗಿ ಮೇಷರಾಶಿಯವರಿಗೆ ನೋಡಬೇಕಾದಾಗ ನಮ್ಮ ಒಂದು ಜ್ಯೋತಿಷರಲ್ಲಿ ಅಥವಾ ಒಂದು ನುರಿತ ಜ್ಯೋ ಜ್ಯೋತಿಷರಲ್ಲಿ ನಮ್ಮ ಹತ್ರ ಬರ್ಬೋದು, ಅರ್ಚಕರಲ್ಲಿ ಹೋದಾಗ ಸ್ವಲ್ಪ ಒಂದು ದೃಷ್ಟಿದೋಷ ಮಾಟಮಂತ್ರದ ವಿಚಾರವಾಗಿ ಒಂದು ಪ್ರಶ್ನೆ ಕುಂಡ್ಲಿ ಹಾಕ್ಬೋದು. ಕವಡೆ ಶಾಸ್ತ್ರದ ಮೂಲಕ ಹಾಕಿದಾಗ ಮೇಷ ಲಗ್ನ ಅಂತ ಬಂದರೆ ಮಾಟಮಂತ್ರ ಆಗಿದೆ ಅಂತ ಅರ್ಥ.
ಹ್ಮ್
ಸೊ ನೋಡಿ, ಮೇಷರಾಶಿಯವರಿಗೆ ಬಾಧಕಾಧಿಪತಿ ಗ್ರಹ ಆಗುವಂಥದ್ದು ಶನೇಶ್ವರರು, ಮತ್ತು ಷಷ್ಠಿಯಾಧಿಪತಿ ಆಗಿರುವಂಥದ್ದು ಬುಧ ಗ್ರಹರು.
ಹ್ಮ್
ಸೊ ಇಲ್ಲಿ ಏನಾಗುತ್ತೆ, ಬಹಳ ಮುಖ್ಯವಾಗಿ ಮೇಷರಾಶಿಯವರಿಗೆ ದ ಶನಿ ಒಂದು ಕರ್ಮಾಧಿಪತಿ ಆಗ್ತಾರೆ.
ಹ್ಮ್
ಬಾಧಕಾಧಿಪತಿಯಾಗಿ ಕರ್ಮಾಧಿಪತಿ ಆಗುವಂಥ ಶನೇಶ್ವರರು ಏನು ಮಾಡ್ತಾರೆ, ಕೆಲಸದಲ್ಲಿ ಯಾವುದು ಬೇಗ ಏಳಿಗೆ ಆಗೋದಿಲ್ಲ, ಕೆಲಸದಲ್ಲಿ ಇನ್ನೇನು ನಡೀತಾ ಇರುತ್ತೆ ಸಡನ್ನಾಗಿ ನಿಧಾನಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಯಾವುದೇ ಕೆಲಸ ಟೈಮ್ಗೆ ಆಗ್ತಾ ಇಲ್ಲ ಅಂದರೆ ತುಂಬ ನಿಧಾನ, ಒಂದು ಒಂದು ತಿಂಗಳಲ್ಲಿ ಆಗೋ ಕೆಲಸ ಆರು ತಿಂಗಳಲ್ಲಿ ಆಗೋದು, ಅವಾಗ ತುಂಬ ನಿಧಾನ ಆಗುತ್ತಲ್ವಾ.
ಹ್ಮ್ ಹ್ಮ್
ಸೊ ಆ ರೀತಿ ಈ ರೀತಿ ಒಂದು ಸಮಸ್ಯೆಗಳು ಶನೇಶ್ವರ ಗ್ರಹರು ಕೊಡುವಂಥದ್ದು. ಯಾಕಂದರೆ ಅವರು ಸಮಸ್ಯೆ ಬಾಧಕಾಧಿಪತಿಯಾಗಿ ಮಾಟಮಂತ್ರ ಆದಾಗ ಈ ರೀತಿ ಸಮಸ್ಯೆಗಳು ಉತ್ಪತ್ತಿಯಾಗುತ್ತೆ.
ಓಕೆ.
ಅದಲ್ದಿರ ವಿಚಾರದಲ್ಲಿ ಮೇಷರಾಶಿಯವರಿಗೆ ಕೃತಿಮಾದಿಗಳ ವಿಚಾರದಲ್ಲಿ ನೋಡೋದಾದರೆ ಎಲ್ಲ ಕೆಲಸಗಳು ನಿಧಾನ ಆಗುವಂಥದ್ದು. ಎರಡನೇದಾಗಿ ಬಹುಮುಖ್ಯವಾಗಿ ಷಷ್ಠಿಯಾಧಿಪತಿ ಗ್ರಹ ನಿಮಗೆ ಬುಧನೇ ಆಗ್ತಾನೆ.
ಹ್ಮ್ ಹ್ಮ್
ಸೊ ಬುಧ ಏನಾಗುತ್ತೆ ಅಂದರೆ ಬುಧ ನಮ್ಮ ಜ್ಯೋತಿಷಶಾಸ್ತ್ರದಲ್ಲಿ ವಾಕಿಗೆ ಕಾರಕ, ಅಂದರೆ ಸ್ಪೀಚ್, ಹೌಸ್ ಆಫ್ ಸ್ಪೀಚ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಈ ವಿಚಾರದಲ್ಲಿ ಸ್ವಲ್ಪ ಬುಧನಿಂದ ಸ್ವಲ್ಪ ಕೆಟ್ಟ ಕೆಟ್ಟ ಮಾತುಗಳು, ಅಂದರೆ ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟ ಮಾತುಗಳು ಬೇರೆಯವ್ರು ಆಡುವಂಥದ್ದು, ಅಥವಾ ನಿಮ್ಮ ಬಾಯಲ್ಲೇ ಕೆಟ್ಟ ಕೆಟ್ಟ ಮಾತುಗಳು ಬಂದ್ಬಿಡುತ್ತೆ, ಅದು ನಾವೇನಾ ಅಂತ ಪ್ರಶ್ನೆ ಮಾಡ್ಕೊಳ್ಳುವಂಥದ್ದು ಮೇಷರಾಶಿಯವರು.
ಹ್ಮ್ ಹ್ಮ್
ಅಥವಾ ಯಾರೋ ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ಏನೋ ಕೇಳಿಬಿಡ್ತಾರೆ, ಏನಪ್ಪ ನೀವೇ ಈ ಮಾತಾಡ್ತಾ ಇದ್ದೀರಾ, ನೀವೇ ಇದನ್ನ ಮಾಡ್ತಾ ಇದ್ದೀರಾ ಅಂತ ಅವ್ರಿಗೆ ಅನುಮಾನ ಬರುತ್ತೆ, ಅಂದರೆ ಆಶ್ಚರ್ಯಚಕಿತಗೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ವಿಚಾರವಾಗಿ ಆ ಬಾಧಕಾಧಿಪತಿ ಮತ್ತು ಷಷ್ಠಿಯಾಧಿಪತಿ ಬುಧ ಕೆಲಸ ಮಾಡುವಂಥದ್ದು. ಅಂದರೆ ಮಾಟ ಮಂತ್ರ ಇತ್ಯಾದಿಗಳು ಶುದ್ರ ವಿಚಾರಗಳಾದಾಗ ಈ ಸಮಸ್ಯೆಗಳು ಜಾಸ್ತಿ ಮೇಷರಾಶಿಯವರಿಗೆ ಸಡನ್ನಾಗಿ ಕಾಣಿಸ್ಕೊಳ್ಳುವಂಥದ್ದು.
ಹ್ಮ್ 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 ಹ್ಮ್
ಸೊ ಈ ರೀತಿ ನೋಡ್ತಾ ಬರ್ತೀವಿ. ಈ ರೀತಿ ಎಲ್ಲ ಇದ್ದಾಗ ನಿಮ್ಮಲ್ಲಿ ತುಂಬ ಗೌರವಪೂರ್ವಕವಾಗಿ ನೋಡ್ಕೊತಾ ಇರ್ತಾರೆ, ನಿಮ್ಮಲ್ಲಿ ಒಂದು ನಂಬಿಕೆ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಅಂದರೆ ನೀವಂದ್ರೇ ಒಂದು ಎನರ್ಜಿ, ಒಂದು ಮೋಟಿವೇಶನ್ ಅಂತ.
ಹ್ಮ್
ಅಂಥ ಟೈಮಲ್ಲಿ ನಿಮ್ಮ ಬಾಯಲ್ಲೇ ಕೆಟ್ಟ ಕೆಟ್ಟ ಪದ ಬಂದಾಗ, ಅಂದರೆ ಮೇಷರಾಶಿಯವರ ವಿಚಾರವಾಗಿ ಆವಾಗ ಸ್ವಲ್ಪ ನಂಬಿಕೆ ಕುಗ್ಗುವಂಥದ್ದು.
ಹ್ಮ್ ಹ್ಮ್
ನಾವು ಒಂದು ಮೇಷರಾಶಿಯವರಿಗೆ ಮಾಟಮಂತ್ರ ಶುದ್ರ ವಿಚಾರಗಳಲ್ಲಿ ಈ ಗ್ರಹಗಳು ಪ್ರಮುಖವಾಗಿ ಶನೇಶ್ವರರು ಬಾಧಕಾಧಿಪತಿಯಾಗಿ ಸಮಸ್ಯೆ ಕೊಟ್ಟರೆ, ಅದರ ಜೊತೆಯಲ್ಲಿ ಇಲ್ಲಿ ಮುಂದುವರೆದ ಗ್ರಹ ಷಷ್ಠಿಯಾಧಿಪತಿಯಾದ ಬುಧ ಗ್ರಹ ಮೇಷರಾಶಿಯವರಿಗೆ ಈ ರೀತಿ ಖಂಡಿತ ತೊಂದರೆ ಕೊಟ್ಟೆ ಕೊಡ್ತಾರೆ.
ಹ್ಮ್ ಹ್ಮ್ ಗುರುಜಿ, ಇನ್ನು ಏನೇನ್ ಪ್ರಭಾವ ಬೀರುತ್ತೆ ಮೇಷರಾಶಿಯವರಿಗೆ ಅಂತ ಹೇಳಿ ಕೂಡ ತಿಳಿಸ್ಕೊಟ್ರಿ. ಇನ್ನು ಕೂಡ ಮುಂದುವರೆದ ಭಾಗವಾಗಿ ನೋಡೋದಾದ್ರೆ ಮೇಷರಾಶಿಯವರಿಗೆ ಆ ಹೇಗೆಲ್ಲ ಪವರ್ಫುಲ್ ಇರುತ್ತಾ ಇದು, ಈ ದೃಷ್ಟಿದೋಷ ಅಥವಾ ಮಾಟ ಮಂತ್ರ ಅನ್ನೋದು ಇದ್ರೆ ಯಾವ ತರ ಇರುತ್ತೆ, ಮತ್ತೆ ಪರಿಹಾರ ಭಾಗಗಳನ್ನು ಕೂಡ ತಿಳಿಸ್ಕೊಡಿ ಗುರುಜಿ.
ನೋಡಿ, ಮೇಷರಾಶಿಯವರಿಗೆ ವಿಚಾರವಾಗಿ ನಾವು ಆಗಲೇ ತಿಳಿಸ್ತೇವೆ, ಶನಿ ಬಾಧಕಾಧಿಪತಿ ಆಗುವಂಥದ್ದು, ಬುಧ ಷಷ್ಠಿಯಾಧಿಪತಿ ಆಗಿರುವಂಥದ್ದು.
ಹ್ಮ್
ಸೊ ಇದರಿಂದ ಏನಾಗುತ್ತೆ ಅಂದರೆ ಇವರಿಗೆ ಗುಪ್ತ ಶತ್ರುಗಳು ಜಾಸ್ತಿ ಇರ್ತಾರೆ ಮೇಷರಾಶಿಯವರಿಗೆ, ಹಿಡನ್ ಎನಿಮೀಸ್ ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್
ಆಮೇಲೆ ಶತ್ರುಗಳು ಎದುರುಗಡೆ ಬಂದರೂ ಕೂಡ ಇವರಿಗೆ ಮಾತಿನ ಪೆಟ್ಟು ಜಾಸ್ತಿ, ಅಂದರೆ ಟಾಂಟ್ ಹೊಡಿತಾರೆ ಅಂತ ಹೇಳ್ತಾರಲ್ಲ, ಟಾಂಟ್ ಮಾತು ಡ ನೇರವಾಗಿ ಮಾತಾಡಲ್ಲ, ಕೊಂಕು ಮಾತಾಡೋದು ಜಾಸ್ತಿ.
ಹ್ಮ್ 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 ಹ್ಮ್
ಸೊ ಆ ರೀತಿ ಇರೋದು ಇವ್ರ ಶತ್ರುಗಳಾಗಿರ್ತಾರೆ, ಅದನ್ನು ಇವ್ರು ಕಂಡುಹಿಡ್ಕೋಬೋದು. ಸೊ ಅದರಿಂದ ಪರಿಹಾರಗಳಂತ ಭಾಗ ಬಂದಾಗ ನೋಡಿ, ಪ್ರತಿ ಒಂದು ಬಾಧಕಾಧಿಪತಿ ಗ್ರಹ ಗ್ರಹದ ಶನೇಶ್ವರ ಆಗಿರೋದ್ರಿಂದ ಶನಿವಾರ ಮತ್ತು ಬುಧವಾರ ವಾಕ್ಸ್ಥಾನಕ್ಕೆ ಅಧಿಪತಿಯಾಗಿರುವಂಥದ್ದು, ಷಷ್ಠಿಯ ಅಧಿಪತಿಯಾಗಿರುವಂಥದ್ದು ಬುಧವಾರ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಬುಧವಾರ ಮತ್ತು ಶನಿವಾರಗಳಲ್ಲಿ ಒಂದು ಸ್ಟೀಲ್ ತ ತಟ್ಟೆಯನ್ನು ತೆಗೆದುಕೊಂಡು ಒಂಬತ್ತು ಹಣತೆಯನ್ನು ತೆಗೆದುಕೊಳ್ಳುವಂಥದ್ದು. ಒಂಬತ್ತು ಹಣ್ಣೆ ಹಣತೆಯಲ್ಲಿ ನವದುರ್ಗೆಯರ ಆರಾಧನೆ, ನವದುರ್ಗೆಯರ ಆಹ್ವಾನ ಮಾಡಿ ಆರಾಧನೆ ಮಾಡುವಂಥದ್ದು.
ಹ್ಮ್ ಹ್ಮ್
ವಿಶೇಷವಾಗಿ ಸಾಸಿವೆ ಎಣ್ಣೆಯನ್ನು ಬಳಸುವಂಥದ್ದು.
ಹ್ಮ್
ಒಂಬತ್ತು ನವದುರ್ಗೆಯರ ಪ್ರಾರ್ಥನೆ, ಒಂಬತ್ತು ನವದುರ್ಗೆಯರ ಮಂತ್ರ ಈ ರೀತಿ ಬರುತ್ತೆ. ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೆ ಚತುರ್ವಿತತಂ, ಪಂಚನಂ ಪಂಚಮಂ ಸ್ಕಂದ ಮಾತೇತಿ, ಷಷ್ಠಂ ಕಾತ್ಯಾಯನಿ ಚ, ಸಪ್ತಮಂ ಕಾಳರಾತ್ರಿಶ್ಚ ಮಹಾಗೌರಿ ಚಂ ಅಷ್ಟಮಂ, ನವಮಂ ಸಿದ್ಧಿಧಾತ್ರೇ ಚ ನವದುರ್ಗಾ ಪ್ರಕೀತತ. ಸೊ ಈ ರೀತಿ ಒಂಬತ್ತು ನವದುರ್ಗೆಯರ ಆರಾಧನೆ, ನವದುರ್ಗೆಯರ ಮಂತ್ರ ಹೇಳುತ್ತಾ ಆ ಹಣತೆಯಲ್ಲಿ ಒಂಬತ್ತು ದೀಪ ಏನು ಉರಿಸ್ತಾ ಇರ್ತಾರೆ. ದೀಪ ಉರಿದರೆ ಪಾಪ ಉರಿದಂತೆ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು.
ಹ್ಮ್ ಹ್ಮ್.
ಸೊ ಶನಿ ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು ಒಂದು ಚಿಟಿಕೆಯಷ್ಟು ಎಳ್ಳು ಹಾಕುವಂಥದ್ದು.
ಹ್ಮ್.
ಅದಲ್ದಿರ ಬುಧ ಗ್ರಹಕ್ಕೆ ಸಂಬಂಧಪಟ್ಟಂಥ ಹೆಸರು ಕಾಳು, ನಾಲ್ಕೈದು ಹೆಸರು ಕಾಳನ್ನು ಅದು ಒಂಬತ್ತು ದ ಹಣತೆಯಲ್ಲಿ ಹಾಕುವಂಥದ್ದು. ಇದು ಒಂದು ಬಹುಮುಖ್ಯವಾದ ರೆಮಿಡೀಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ಯಾರಿಗೆ ಇಷ್ಟೊಂದು ಸಮಯ ಇರೋದಿಲ್ಲೋ, ಸ್ವಲ್ಪ ಸಮಸ್ಯೆ ಅಂದರೆ ಸಮಯದ ಅಭಾವ ಇದ್ದಾಗ, ಸಮಯದ ಕೊರತೆ ಇದ್ದಾಗ ಇದನ್ನು ಮಾಡೋಕ್ಕಾಗಲ್ಲ ಅಂತಂದರೆ ಅವರು ಒಂದು ಮಂತ್ರ ಅನುಷ್ಠಾನದ ಮೂಲಕ, ಮಂತ್ರಾನುಷ್ಠಾನ ಅಂತಂದರೆ ಮಂತ್ರದ ಒಂದು ಸಮಯ ಅಂತ ತಗೊಂತೀವಿ.
ಹ್ಮ್.
ಅಂದರೆ ಒಂದು ದಿನ ಪ್ರಾರಂಭ ಆದಾಗ ಬೆಳಗಿನ ಜಾವ ಏಳು ಗಂಟೆಗೆ ಮಾಡೋಕ್ಕಾಗ
ಹ್ಮ್ ಹ್ಮ್ ಹ್ಮ್. ಯಾವಾಗ ಯಾವ ಟೈಮಿಗೆ ನಾವು ಪ್ರಾರಂಭ ಮಾಡಿರ್ತೀವಿ ಅದೇ ಟೈಮಲ್ಲಿ ಮರುದಿನ ಮತ್ತೆ ನಾವು ಎಲ್ಲಿವರೆಗೂ ಅದನ್ನ ಮಂತ್ರ ಪಠಣೆಯನ್ನ ಮಾಡ್ತೀವೋ ಅದೇ ಟೈಮ್ನಲ್ಲೇ ಮಾಡ್ಬೇಕು.
ಖಂಡಿತ. ಸೊ ಈ ರೀತಿ ಮಾಡಿದ್ರೆ ಈ ಮಂತ್ರ ಅನುಷ್ಠಾನ ಸಿದ್ಧಿ ಆಗುತ್ತೆ, ಅಂದರೆ ಸಕ್ಸಸ್ ಕೊಡುತ್ತೆ. ಒಂದು ತಿಂಗಳುಗಳ ಕಾಲ ನೂರೆಂಟು ಬಾರಿ ದಿನ ಮಾಡಬೇಕು ಈ ಮಂತ್ರ.
ಹ್ಮ್ ಹ್ಮ್.
ಓಂ ವಾರಿಯೇ ನಶಾಕ ದೋಷ ದೂರಾಯ ಹಂ ಫಟ್ ಸ್ವಾಹ. ಮಂತ್ರ ಇನ್ನೊಂದ್ಸತಿ ಹೇಳ್ತೀನಿ, ಓಂ ವಾರಿಯೇ ನಶಾಕ ದೋಷ ದೂರಾಯ ಹಂ ಫಟ್ ಸ್ವಾಹ, ಈ ಮಂತ್ರನ ಹೇಳುವಂಥದ್ದು.
ಓಕೆ.
ಸೊ ಇದು ಎರಡನೇದು ಮಂತ್ರ ಅನುಷ್ಠಾನ ಮುಖೇನ ನಾವು ಅವರಿಗೆ ಪರಿಹಾರನ ಕೊಡಬಹುದು. ಮತ್ತು ಕೆಲವೊಬ್ರು ಏನಾಗುತ್ತೆ ಅಂತಂದರೆ ಈ ದೃಷ್ಟಿದೋಷ, ಮಾಟ ಮಂತ್ರ, ಕೃತಿಮಾದಿ ವಿಚಾರಗಳಲ್ಲಿ ಒಂದು ತಂತ್ರ ಮಾಡುವಂಥದ್ದು.
ಹ್ಮ್ ಹ್ಮ್.
ತಂತ್ರ ಭಾಗ ಅಂತಂದರೆ ಕೆಲವೊಬ್ಬರಿಗೆ ಈ ಫ್ಯಾಸಿನೇಟಿಂಗ್ ಇರುತ್ತೆ, ಅಂದರೆ ಅದ್ರ ಬಗ್ಗೆ ಮಾಡೋಕ್ಕೆ ತುಂಬ ಇಷ್ಟ ಇರುತ್ತೆ.
ಹ್ಮ್. ಹೌದು.
ಅಂದರೆ ಏನಾಗುತ್ತೆ ಅಂದರೆ ಕೆಲವೊಬ್ಬರು ಸರ್ವೇ ಸಾಮಾನ್ಯವಾಗಿ ಬೇಗ ನಂಬೋದಿಲ್ಲ, ಈ ಪರಿಹಾರ ವರ್ಕ್ ಆಗಲ್ಲ ಅಂತ.
ಹ್ಮ್. ಹ್ಮ್.
ಸೊ ಅವರು ತಂತ್ರ ಭಾಗವಾಗಿ ಈಗ ಚಿತ್ರದಲ್ಲಿ ಕಾಣುವ ಹಾಗೆ ಒಂದು ಕಪ್ಪು ಶಾಯಿಯಿಂದ ಇದನ್ನು ಬರೆಯುವಂಥದ್ದು, ಅದನ್ನು ಬರೆದು ನಿಮ್ಮ ಬ್ಯಾಗಲ್ಲಿ ಅಥವಾ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್.
ಇದನ್ನು ಒಂದು ತಿಂಗಳ ಕಾಲ ಅದನ್ನು ಪರ್ಸಲ್ಲಿ ನೀವು ಒಂದು ಪೇಪರಲ್ಲಿ ಬರೆದಿಟ್ಟಿರ್ತೀರ, ಬೇಗ ಹರಿದೋಗುತ್ತೆ ಅಂದರೆ ಅದಕ್ಕೊಂದು ಲ್ಯಾಮಿನೇಷನ್ ಮಾಡಿಸ್ಕೊಳ್ಳಿ.
ಹ್ಮ್. ಹ್ಮ್.
ಅದನ್ನು ನೀವು ಆ ಪರ್ಸಲ್ಲಿ ಚಿತ್ರದಲ್ಲಿ ಕಾಣಿಸುವಂಥ ಅಕ್ಷರಗಳನ್ನು ತಂತ್ರ ಭಾಗವಾಗಿ ಬರೆದು ಪರ್ಸಲ್ಲಿ ಇಟ್ಕೊಂಡಾಗ ಮೇಷರಾಶಿಯವರಿಗೆ ಒಂದು ಪ್ರೊಟೆಕ್ಷನ್ ಶೀಲ್ಡ್ ಥರ, ಅಂದರೆ ಹೇಗೆ ಮಾಟ ಮಂತ್ರ ಇತ್ಯಾದಿ ವಿಚಾರಗಳಲ್ಲಿ ಅವರಿಗೊಂದು ಪ್ರೊಟೆಕ್ಷನ್ ಶೀಲ್ಡು.
ಹ್ಮ್. ಹೌದು.
ಈಗ ಮೊಬೈಲಲ್ಲಿ ಸ್ಕ್ರೀನ್ ಗಾರ್ಡ್ ಇದ್ದರೆ ಮೊಬೈಲ್ ಗಟ್ಟಿಯಾಗಿರುತ್ತಲ್ಲ, ಬಿದ್ದರೂ ಒಡೆದೋಗಲ್ಲ.
ಹ್ಮ್. ಹ್ಮ್.
ಅದೇ ರೀತಿ ಮೇಷರಾಶಿಯವರಿಗೆ ಗಟ್ಟಿಯಾಗಿರಬೇಕು. ಅಂದರೆ ಆ ಮಾಟ ಮಂತ್ರ ಪ್ರಭಾವ ಆದಾಗ ಅವರು ತೊಂದರೆಗೆ ಸಿಕ್ಕಾಕೊಳ್ಳದಿರುವಂಗೆ ಈ ಮಂತ್ರ ಅಥವಾ ಈ ತಂತ್ರ ಕೆಲಸ ಮಾಡುತ್ತೆ.
ಹ್ಮ್. ಹ್ಮ್.
ಈ ರೀತಿ ಮಾಡಿದ್ರೆ ಮೇಷರಾಶಿಯವರಿಗೆ ತುಂಬ ಒಳ್ಳೆಯದಾಗುವಂಥದ್ದು.
ಓಕೆ.
ಮಾಟ ಮಂತ್ರ ಇತ್ಯಾದಿ ಶು ಶುದ್ರ ವಿಚಾರದಲ್ಲಿ ಏನೇ ಸಮಸ್ಯೆಗಳಿದ್ರು ಕೂಡ ಪರಿಹಾರ ಭಾಗವಾಗಿ ವರ್ಕ್ ಮಾಡುತ್ತೆ. ನಾನು ರಾಶಿಯವರಿಗೆ ಸರ್ವೇ ಸಾಮಾನ್ಯವಾಗಿ ಈ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳಿದೆ. ಇನ್ನು ಇತ್ಯಾದಿ ಹತ್ತು ಹಲವಾರು ವಿಚಾರಗಳನ್ನು ನೇರವಾಗಿ ಅವರವರ ಜಾತಕ ದಶಾಭುಕ್ತಿ ಏನು ನಡೀತಿದೆ ಮತ್ತು ಅವರಿಗೆ ಗೋಚರದ ಎಫೆಕ್ಟ್ಸ್ ಏನು, ಅವರವರ ಜಾತಕದ ವಿಚಾರವಾಗಿ ವಿಶ್ಲೇಷಣೆ ಮಾಡಿಸ್ಕೊಂಡಾಗೂ ಇದು ಸಿಗುತ್ತೆ. ಮೇಷರಾಶಿಯವರಿಗೆ ನಾವು ದ್ವಾದಶ ರಾಶಿಗಳಲ್ಲೇ ಎಲ್ಲ ರಾಶಿಗಳನ್ನು ಕವರ್ ಮಾಡಿದ್ದೀವಿ.
ಹೌದು.
ಅದರಲ್ಲೂ ಏನಂದರೆ ಈ ಕೊನೆಯ ರಾಶಿ ಮೀನ ಅಂತ ಹೇಳ್ತಾ ಇದ್ರಿ, ಆದರೆ ಈ ಕೊನೆಯ ರಾಶಿ ನಾವು ಮೇಷಕ್ಕೆ ಮಾಡಿದ್ದೀವಿ. ಯಾಕಂದರೆ ಮೇಷ ಅವರು ಅಷ್ಟೊಂದು ತಾಳ್ಮೆ ಉಳ್ಳವರಾಗಿರೋದ್ರಿಂದ ಅವ್ರಿಗೆ ಕೊನೆಯಲ್ಲಿ ಇಟ್ಟಿದ್ದೀವಿ.
ಹ್ಮ್.
ಆದರೂ ಕೂಡ ಇದನ್ನು ನೋಡಿ ಅಳವಡಿಸ್ಕೊಳ್ಳಿ, ಏನೇ ಸಮಸ್ಯೆ ಇದ್ರೂ ಕೂಡ ಇದರಿಂದ ನೀವು ಹೊರಗಡೆ ಬರ್ತೀರಾ.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದು ದೃಷ್ಟಿದೋಷ ಅಥವಾ ಮಾಟ ಮಂತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇಷರಾಶಿಯವರು ಏನೇನೆಲ್ಲ ತೊಂದರೆ ಎದುರಿಸ್ತಾರೆ, ಅದರಿಂದ ಹೊರಬರ್ತಕ್ಕಂಥ ತಂತ್ರ ವಿಧಾನಗಳನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಜೊತೆಗೆ ನಮ್ಮ ವೀಕ್ಷಕರ ಪ್ರಶ್ನೆಗೆ ಮತ್ತೆ ಆ ಇವತ್ತಿನ ದಿನದ ಪಂಚಾಂಗ, ದಿನ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಮೇಷ ರಾಶಿಯವರು ಬಹುಮುಖ್ಯವಾಗಿ ಯಾರೆಲ್ಲ ನಮ್ಮ ಇವತ್ತಿನ ಸಂಚಿಕೆಯನ್ನ ವೀಕ್ಷಿಸಿದ್ದೀರಾ, ನಿಮಗೆ ಆಗ್ತಕ್ಕಂತ ತೊಂದರೆಗಳನ್ನ ನೀವು ಪರಾಮರ್ಶಿಸ್ಕೊಂಡು, ಹೌದು ಈ ತೊಂದರೆಗಳು ನನಗೆ ಆಗ್ತಾ ಇದೆ, ಗುರೂಜಿಗಳು ಹೇಳಿರೋ ಪ್ರಕಾರ ನಾನು ಕೂಡ ತಂತ್ರ ವಿಧಾನಗಳನ್ನ ಮಾಡ್ಕೊಳ್ಬಹುದು ಅಂತ ಅನ್ಸಿದ್ರೆ ಖಂಡಿತ ಸುಲಭ ತಂತ್ರ ವಿಧಾನಗಳಾಗಿದೆ, ಅದನ್ನು ಕೂಡ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.